ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಸುಶಾಂತ್ ಅಮ್ಮನಿಗೆ ತೆರಗೆ ಬದ್ನ ಅವಮಾನ ಮಾಡ್ತಿದ್ದಾರೆ ಸಾವಿತ್ರಿ. ಏನಾಗ್ತದೆ, ಅಮ್ಮಗೆ ವಹಿಸಿದ ಜವಾಬ್ದಾರಿ ಏನು, ಧರ್ಮೇಂದ್ರ ಪ್ರಧಾನ್ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರೇವತಿಯವರು ಪಕ್ಕದ ಮನೇಲಿ ಕೆಲಸ ಮಾಡ್ತಿದ್ದಾರೆ ಅನ್ನೋದು ಈಗ ಆರಾಧನಾಗೆ ಗೊತ್ತಾಗಿದೆ. ಅದನ್ನ ಕೂಡ ಪ್ಲಾನ್ ಮಾಡಿ ಈ ರೀತಿ ಲಾಕ್ ಮಾಡಿದ್ದು ಬೇರೆ ಯಾರು ಅಲ್ಲ, ಅಮ್ಮು ಮತ್ತು ಗಣಪತಿ ಇಬ್ಬರು ಕೂಡ ರೇವತಿಯನ್ನ ಮನೆಗೆ ಕರೆಸದೆ ಅವಮಾನ ಮಾಡೋಕೆ ಮುಂದಾಗ್ತಾರೆ ಇಲ್ಲಿ. ಅದರಿಂದಾಗಿ ರೇವತಿಯವರು ಪಕ್ಕದ ಮನೆಯಲ್ಲಿ ಕೆಲಸಕ್ಕೆ ಬಂದಿರೋ ವಿಷಯ ಕೂಡ ಗೊತ್ತಾಗುತ್ತೆ. ಮನೇಲಿ ದೊಡ್ಡ ರಂಪಾಟನೆ ನಡೆಯುತ್ತೆ. Because Savitri ಅವರು ಇಂಥ ಕೆಲಸ ಮಾಡಿಬಿಟ್ರಲ್ಲ, ನಮ್ಗೆ ಅವಮಾನ ಆಗ್ತದೆ ಅಂತ ಹೇಳಿ ರೇಗಿ ಬೀಳ್ತಿದ್ರೆ ಧರ್ಮೇಂದ್ರ ಅವ್ರಿಗೆ ಏನು ಕಷ್ಟ ಇರುತ್ತೋ ಹೋಗಿ ಊಟಕ್ಕೆ ಬಡಿಸು ಅಂತ ರೇಗಿ ಕಳಿಸ್ತಾರೆ. ನಂತರ ಇಲ್ಲಿ ಆಮೇಲೆ ಎಲ್ವನ ಕೂಡ ಕೂತು ಮಾತಾಡೋಣ, ಈಗ ಊಟ ಮಾಡಿ ಅತ್ತೆ ಅಂತ ಸುಶಾಂತ್ ಹೇಳ್ತಿದ್ದಾನೆ. ಈ ಕಡೆ ಆರಾಧನಾ ಕೂಡ ಊಟ ಬಡಿಸ್ತಿದ್ದಾಳೆ, ರೇವತಿ ಅವರು ಊಟ ಮಾಡ್ತಿದ್ದಾರೆ. ಅದಕ್ಕೆ ಸರಿಯಾಗಿ ಇಲ್ಲಿ ಧರ್ಮೇಂದ್ರ ಪ್ರಧಾನ್ ಅವರು ಅಮ್ಮನ ಕರೀತಾರೆ. ಅಮ್ಮನ ಕರೆದಿದೆ ಈ ಕಡೆ ಅಮ್ಮು ಬಂದಿದೆ, ಅಪ್ಪ ಏನು ಕರೆದ್ರಂತಲ್ಲ ಅಂತ ಕೇಳಿದಕ್ಕೆ ಅದು ಅಮ್ಮು ರೇವತಿ ಅವ್ರಿಗೆ ಏನು ಕಷ್ಟ ಇದೆಯೋ ಗೊತ್ತಿಲ್ಲ, ಈಗಿನ ಮಹೇಶ ಹೇಗೆ ನೋಡ್ಕೋತಿದಾರೋ ಏನೋ ಗೊತ್ತಿಲ್ಲ, ಅವತ್ತು ಕಳ್ತನ ಅದಕ್ಕೆ ನಡೀತು ಅನ್ಸುತ್ತೆ. ಆದರೆ ರೇವತಿ ಅವರು ಎಷ್ಟು ಜವಾಬ್ದಾರಿ ಇರೋ ಹೆಣ್ಮಗಳು ಗೊತ್ತಾ, ಜೊತೆಗೆ ಎಷ್ಟು ಸ್ವಾಭಿಮಾನಿ, ಇದರಿಂದಾನೇ ಆರಾಧನೆಗೂ ಕೂಡ ಸ್ವಾಭಿಮಾನ ಬಂದಿದೆ ಅನ್ಸುತ್ತೆ. ಎಷ್ಟೆಲ್ಲ ಕಷ್ಟ ಇರ್ಬೋದೋ ಏನೋ, ಅದಕ್ಕೆ ನಮ್ಮ ಪಕ್ಕದ ಮನೆಗೆ ಬಂದು ಕೆಲಸ ಮಾಡ್ತಿದ್ದಾರೆ. ಅಷ್ಟು ಕಷ್ಟ ಇದ್ರೂ ಕೂಡ ಅವ್ರು ಬಂದು ನಮ್ಮ ಹತ್ರ ಸಹಾಯ ಕೇಳ್ಬೋದಿತ್ತು. ಆದರೆ ಸ್ವಾಭಿಮಾನಿ, ತನ್ನದು ಎಷ್ಟೇ ಕಷ್ಟ ಇದ್ರೂ ಅದನ್ನು ನಮ್ಮ ಹತ್ರ ಹೇಳ್ಕೋಬಾರ್ದು, ಅದೇನೇ ಇದ್ರೂ ನಮ್ಮದು ನಾವೇ ನೋಡ್ಕೋಬೇಕು ಅಂತ ಹೇಳಿ ಎಷ್ಟೆಲ್ಲ ಕಷ್ಟ ಪಡ್ತಿದ್ದಾರೆ. ನಮ್ಮ ಶಿವು ಇದ್ದಾಗ ತುಂಬ ಚೆನ್ನಾಗಿ ನೋಡ್ಕೋತಿದ್ದಾರೆ. ರೇವತಿ ಹೇಗೆ ಬಾಳಿ ಬದುಕಿದೆ ಹೆಣ್ಮಗಳು, ಆದರೆ ಇವತ್ತು ಅವ್ರ ಪರಿಸ್ಥಿತಿ ಈ ರೀತಿ ಆಗ್ಬಿಡಿದೆ. ಖಂಡಿತ ನಾನು ಅವ್ರಿಗೆ ಸಹಾಯ ಮಾಡಿದ್ರೆ ಖಂಡಿತ ಅವರು ಇಸ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಅಲ್ಲಿ ದುಡ್ಡಿದೆ ಅಮ್ಮ, ಅದನ್ನು ತಗೋ, ನೀನು ಏನು ಮಾಡ್ತೀಯಾ ಹೇಗೆ ಮಾಡ್ತೀಯಾ ಗೊತ್ತಿಲ್ಲ, ಆದರೆ ರೇವತಿ ಅವ್ರಿಗೆ ಆ ದುಡ್ಡನ್ನು ತಲುಪಿಸೋದು ನಿನ್ನ ಜವಾಬ್ದಾರಿ ಅಂತ ಹೇಳ್ತಾರೆ. ಖಂಡಿತ ಅಪ್ಪ ತಗೋತೀನಿ, ಈ ದುಡ್ಡನ್ನು ಅವ್ರಿಗೆ ತಲುಪಿಸೋ ಕೆಲಸ ಮಾಡ್ತೀನಿ. ಖಂಡಿತ ರೇವತಿ ಅವ್ರು ನೋಡಿದ್ರೆ ನನಗೂ ಕೂಡ ತುಂಬ ಬೇಜಾರಾಗುತ್ತೆ, ತುಂಬ ನೋವಾಯಿತು ಅಂತ ಹೇಳ್ತಿದ್ದಾಳೆ. ಖಂಡಿತ ಅಮ್ಮ, ಶಿವು ಇದ್ದಿದ್ರೆ ತುಂಬ ಚೆನ್ನಾಗಿ ಅವ್ರನ್ನ ನೋಡ್ಕೊಂಡಿರ್ತಿದ್ದ, ಆದರೆ ಈಗಿನ ಮಹೇಶ್ ಹೇಗೆ ನೋಡ್ಕೋತಾನೆ ಅಂತ ಗೊತ್ತಿಲ್ಲ. ಆರಾಧನೆ ಎಷ್ಟು ಸ್ವಾಭಿಮಾನಿನೋ ಅದು ಬಂದಿರುವುದೇ ರಕ್ತಗತವಾಗಿ, ರೇವತಿ ಕೂಡ ಅಷ್ಟೇ ಸ್ವಾಭಿಮಾನಿ ಅಂತ ಹೇಳಿ ಅವ್ರ ಸ್ಥಿತಿ ನೋಡಿದ್ರೆ ತುಂಬ ಕಷ್ಟದಲ್ಲಿದ್ದಾರೆ ಅಂತ ಅನ್ನಿಸ್ತದೆ, ಪರಿಸ್ಥಿತಿ ತುಂಬ ಕೆಟ್ಟದಾಗಿದೆ ಅಂತ ಅನ್ನಿಸ್ತದೆ ಅಂತ ಮನಸ್ಸಲ್ಲೇ ನೊಂದ್ಕೊಂಡು ಹೇಳ್ತಿದ್ದಾರೆ ಧರ್ಮೇಂದ್ರ ಪ್ರಧಾನ್ ಅವರು. ಖಂಡಿತ ಅಪ್ಪ ಹೇಗೆ ಅವಮಾನ ಮಾಡಿ ಅವ್ರನ್ನ ಹೊರಗಡೆ ದಪ್ತೀನಿ ನೋಡ್ತಾ ಇರೆ ಅಂತ ಅನ್ಕೋತಾಳೆ ಅಮ್ಮ ಮನಸ್ಸಿನೊಳಗೇನೆ. ನಂತರ ದುಡ್ಡು ತೊಗೊಂಡು ಕೂಡ ಹೋಗ್ತಾಳೆ. ನಂತರ ಯಾಕಮ್ಮ ಮನೆ ಪರಿಸ್ಥಿತಿ ತುಂಬ ಕಷ್ಟ ಆಗಿದೆ ಅಂತ ನಂಗೆ ಅರ್ಥ ಆಗ್ತದೆ, ಆದರೆ ನಿಂಗೆ ಆಪ್ರೇಷನ್ ಆಗಿದ್ದು ಡಾಕ್ಟರ್ ಹೇಳಿದ್ದನ್ನು ಎಲ್ಲನೂ ಕೂಡ ಮರ್ತು ಬಿಟ್ಯಾ, ಯಾವುದೂ ಕೂಡ ನಿಂಗೆ ನೆನಪೇ ಆಗ್ಲಿಲ್ವಾ, ಈ ರೀತಿ ಕೆಲಸ ಮಾಡೋಕೆ ಬಂದಿದ್ಯಲ್ಲ ಅಂತ ಹೇಳ್ತಿದ್ರೆ. ನಂತರ ನಿಮ್ಗೆ ಏನು ಕಷ್ಟ ಇದೆಯೋ ಪರಿಸ್ಥಿತಿ ಇದೆಯೋ ನನಗಂತೂ ಗೊತ್ತಿಲ್ಲ, ಆದರೆ ಇನ್ನೆಂದೂ ಕೂಡ ಈ ರೀತಿ ನಮ್ಮ ಅಕ್ಕಪಕ್ಕದ ಮನೆಗೆ ಬಂದು ಕೆಲಸ ಮಾಡಬೇಡಿ, ಅದರಿಂದಾಗಿ ನಮಗೆ ಅವಮಾನ ಆಗುತ್ತೆ, ಮರ್ಯಾದೆ ಹೋಗುತ್ತೆ ಅಂತಿದ್ರೆ. ಅಮ್ಮ ಏನಿದು, ಯಾಕೆ ರೀತಿ ಮಾತಾಡ್ತಿದ್ಯಾ, ಪಾಪ ಅವ್ರು ಬೇಕು ಬೇಕು ಅಂತ ಮಾಡಿದ್ದಲ್ಲ ಅಲ್ವಾ, ಅವ್ರ ಪರಿಸ್ಥಿತಿ ಎಷ್ಟು ಕಷ್ಟವಾಗಿರ್ಬೋದು ಅಂತ ಹೇಳ್ತಿದ್ದಾನೆ ಸುಶಾಂತ್. ಈ ಕಡೆ ಆರಾಧನೆ ಕೂಡ ದಯವಿಟ್ಟು ಅತ್ತೆ ಮಾತು ಮಾತ್ಗೂ ನಮ್ಮ ಮರ್ಯಾದೆ ಹೋಯ್ತು ನಮ್ಮ ಮರ್ಯಾದೆ ಹೋಯ್ತು ಅಂತ ಚುಚ್ಚಿ ಚುಚ್ಚಿ ಮಾತಾಡಬೇಡಿ, ಜೊತೆಗೆ ನಮಗೆ ಯಾವ ಕೆಲಸ ಮಾಡಿದ್ರೂ ಕೂಡ ಅವಮಾನ ಆಗೋದಿಲ್ಲ. ನಾವು ಬಡವರು, ನಮ್ಮ ಜೀವನ ಸಾಗಿಸೋಕೆ ನಾವು ಒಳ್ಳೆ ದಾರಿಲಿ ಯಾವುದೇ ಕೆಲಸ ಬೇಕಿದ್ರೆ ಮಾಡ್ತೀವಿ ಅಂತ ಆರಾಧನಾ ಅತ್ತೆಗೆ ತಿರುಗಿ ಬಿದ್ದು ಮಾತಾಡ್ತಿದ್ದಾಳೆ. ಈ ಕಡೆ ನೀವು ಏನಾದರೂ ಮಾಡ್ಕೊಳ್ಳಿ, ಆದರೆ ಈಗ ನಮ್ಮ ಮಾನ ಮರ್ಯಾದೆ ಹೋಗಿದೆ, ಅಕ್ಕಪಕ್ಕದವರು ಹೇಗೆಲ್ಲ ಆಡ್ಕೋತಾರೆ ಗೊತ್ತಿದ್ಯಾ ಅಂತ ಕೇಳ್ತಿದ್ರೆ ಸುಶಾಂತ್ ಈ ಕಡೆ ಯಾಕಮ್ಮ ಆ ರೀತಿ ಆಡ್ಕೋತಿದ್ಯಾ, ಅವ್ರು ಬಡವರು ಅಂದ ತಕ್ಷಣ ಅವ್ರಿಗೆ ಜೀವನ ಎಷ್ಟು ಕಷ್ಟ ಇರುತ್ತೆ ಅಂತ ನಾನು ಹತ್ರದಿಂದ ನೋಡಿದ್ದೀನಿ ಅಂತ ಸುಶಾಂತ್ ಹೇಳ್ತಿದ್ರೆ, ಏನು ಮಾತಾಡ್ತಿದ್ಯಾ ಸುಶಾಂತ್, ಯಾವಾಗಲೂ ನಿಮ್ಮ ಅತ್ತೆ ಮತ್ತೆ ನೀನು ಹೆಂಡತಿ ಏನೇ ಮಾಡಿದ್ರು ಅದು ಸರಿನೇ ಆಗಿರತ್ತಲ್ವ, ನಮಗೆ ತಿರುಗಿಸಿ ಮಾತಾಡ್ತಿದ್ಯಾ ನೀನು ಅಂತ ಕೇಳ್ತಿದ್ದಾರೆ. ಶಾಕ್ ಆಗ್ತಿದ್ದಾರೆ. ಅದು ಬೇರೆ ಇದು ಬೇರೆ ಅಂತ ಹೇಳ್ತಿದ್ದಾರೆ. ಅಮ್ಮ ಅದು ನಾನು ಜೀವನ ಪಾಠ ಕಲಿಯೋಕೆ ಅದನ್ನೆಲ್ಲ ಅನುಭವಿಸ್ದೆ, ಆದರೆ ಇವರು ಜೀವನ ಮಾಡೋಕೆ ಅದನ್ನೆಲ್ಲ ಅನುಭವಿಸ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಮ್ಮ ಮರ್ಯಾದೆ ಹರಾಜಾಗಿದೆ, ನಿನ್ಗೇನು ಗೊತ್ತು ಅಕ್ಕಪಕ್ಕದವರು ಹೇಗೆ ಚೀತು ಅಂತ ನೋಡ್ತಾರೆ ಅಂತ. ನಮ್ಮದು ಧರ್ಮೇಂದ್ರ ಪ್ರಧಾನ್ ಫ್ಯಾಮಿಲಿ, ಈ ಫ್ಯಾಮಿಲಿ ಬೀಗರು ಈ ರೀತಿ ಮುಸ್ರೆ ತಿಕ್ಕೊಂಡು ನಿಂತಿದ್ರೆ ಅದು ನಮಗೆ ಅವಮಾನ ಆಗೋದಿಲ್ವಾ ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ದಯವಿಟ್ಟು ಕ್ಷಮಿಸಿ, ಅದಕ್ಕೋಸ್ಕರ ನನ್ನಿಂದಾಗಿ ನೀವು ಜಗಳ ಆಡಬೇಡಿ, ನಾನು ಮೊದಲೇ ಯೋಚನೆ ಮಾಡಿದ್ದೆ, ನಿಮ್ಮಮ್ಮ ಹೇಳ್ತಿರೋ ಮಾತು ಯಾವುದೂ ಕೂಡ ತಪ್ಪಲ್ಲ ಅಳಿ ಅಂದ್ರೆ ನನಗೂ ಕೂಡ ಗೊತ್ತಿತ್ತು, ಇದ್ರ ಬಗ್ಗೆ ಎಲ್ಲ ನಾನು ಯೋಚನೆ ಮಾಡಿದ್ದೆ ಅಂತ ರೇವತಿಯವರು ಹೇಳ್ತಿದ್ದಾರೆ. ಕೈ ಮುಗ್ದು ಕೇಳ್ಕೊತಿದ್ದಾರೆ, ನೀವುಗಳು ಜಗಳ ಆಡಬೇಡಿ ನನ್ನ ವಿಷಯಕ್ಕೆ ಅಂತ. ಮಾಡೋದೆಲ್ಲ ಮಾಡಿ ಹೇಳೋದೆಲ್ಲ ಹೇಳ್ಬಿಟ್ಟು ಇವಾಗ ಬಂದು ಈ ರೀತಿ ಮಾತಾಡ್ತಿದ್ದೀರಾ ಅಂತ ಸಾವಿತ್ರಿ ಅವರು ಜೋರು ಮಾಡಿ ಮಾತಾಡ್ತಿದ್ದಾರೆ. ನಂತರ ರೇವತಿ ಅವರು ಮುಂದುವರೆದು, ಆರಾಧನಾ ಇದ್ದಾಗ ನಮಗೇನು ಕೂಡ ಗೊತ್ತಾಗ್ತಿರ್ಲಿಲ್ಲ, ಆದರೆ ಈಗ ತುಂಬ ಕಷ್ಟ ಆಗಿದೆ, ಮನೇಲಿ ಯಾರಾದರೂ ಕೆಲ್ಸಕ್ಕೆ ಹೋಗಲೇಬೇಕಾಗಿದೆ, ನನ್ನ ಇನ್ನೊಬ್ಳು ಮಗಳು ಓದ್ತಿದ್ದಾಳೆ, ಮನೇಲಿ ಒಬ್ಬರು ದುಡಿಲಿಲ್ಲ ಅಂದರೆ ಜೀವನ ನಡೆಸೋದೇ ಕಷ್ಟ ಆಗಿತ್ತು, ಅದಕ್ಕೆ ನಾನು ಕೆಲಸಕ್ಕೆ ಅಂತ ಬಂದೆ ಅಂತ ಹತ್ಕೊಂಡು ಹೇಳ್ತಿದ್ದಾರೆ ರೇವತಿ. ನಂತರ ರೇವತಿ ಅವರು ಮುಂದುವರೆದಿದೆ, ದಯವಿಟ್ಟು ಒಬ್ಬರು ದುಡಿಲೇಬೇಕಾಗಿತ್ತು, ಅದಕ್ಕೆ ಕೆಲ್ಸಕ್ಕೆ ಸೇರಿಕೊಂಡೆ ಅಂತ ಕಣ್ಣೀರು ಹಾಕ್ತಿದ್ರೆ ಈ ಕಡೆ ತುಂಬ ಹತ್ಕೊಂಡು ಹೋಗ್ಬಿಡ್ತಾರೆ. ಇನ್ನು ಮುಂದೆ ನಾನು ನಾಳೆಯಿಂದ ಅಲ್ಲಿ ಕೆಲ್ಸಕ್ಕೆ ಹೋಗೋದಿಲ್ಲ ಅಂತ. ಈ ಕಡೆ ಸುಶಾಂತ್ ಅಮ್ಮನ ಹತ್ರ ಬಂದಿದ್ದೆ, ಏನಮ್ಮ ಹೇಗೆ ಮಾತಾಡಬೇಕು ಅನ್ನೋ ಸೌಜನ್ಯ ಕೂಡ ಕಳ್ಕೊತಿದ್ಯಲ್ಲ ಅಂತ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೋದರೆ ಈ ಕಡೆ ರೇವತಿ ಅವ್ರಿಗೆ ಹೊರಗಡೆ ಬಂದಿದೆ ಆರಾಧನಾ, ಅಮ್ಮ ಬೇಜಾರು ಮಾಡ್ಕೋಬೇಡ ಅಮ್ಮ, ಅತ್ತೆ ಆ ರೀತಿ ಹೇಳಿದ್ರು ಅಂತ ಅಂತ ಹೇಳ್ತಿದ್ದಾಳೆ, ಕಣ್ಣೀರು ಹಾಕಬೇಡ ಅಮ್ಮ ಅಂತ. ಅಯ್ಯೋ ನಿಮ್ಮ ಅತ್ತೆದೇನೂ ಕೂಡ ತಪ್ಪಿಲ್ಲ, ನನಗೆ ಗೊತ್ತಿದ್ದೆ ಕೆಲ್ಸಕ್ಕೆ ಬಂದೆ, ಆದರೆ ಇನ್ನು ಮುಂದೆ ನಾನು ಯಾವುದೇ ಕಾರಣಕ್ಕೂ ಇಲ್ಲಿಗೆ ಕೆಲ್ಸಕ್ಕೆ ಬರೋದಿಲ್ಲ, ಅವ್ರು ಹೇಳಿದ್ರಲ್ಲಿ ಏನೂ ಕೂಡ ತಪ್ಪಿಲ್ಲ, ನಾನು ಕೆಲ್ಸಕ್ಕೆ ಬರಬಾರ್ದಿತ್ತು ಅಂತ ರೇವತಿ ಅವರು ಹೇಳ್ತಿದ್ದಾರೆ. ನಂತರ ಆರಾಧನಾ ಅಮ್ಮ ದಯವಿಟ್ಟು ನೀನು ನಾಳೆಯಿಂದ ಕೆಲ್ಸಕ್ಕೆ ಹೋಗಬೇಡ, ನಾನು ನಿನಗೆ ದುಡ್ಡು ಕಳಿಸ್ತೀನಿ ಅಂದಾಗ, ಏನೇ ಅಲ್ಲಿದ್ದರೂ ಕೂಡ ನಮಗೋಸ್ಕರ ಕಷ್ಟಪಟ್ಟೆ ಮದುವೆ ಆಗಿ ಬಂದರು ನಮಗೋಸ್ಕರ ದುಡಿಯೋದು ತಪ್ತಾ ಇಲ್ವಲ್ಲ ಅಂತ ಕಣ್ಣೀರು ಹಾಕ್ತಿದ್ರೆ ಅಷ್ಟರಲ್ಲಿ ಅಮ್ಮು ಬರ್ತಾಳೆ. ತಗೊಳ್ಳಿ ಈ ದುಡ್ಡನ್ನು ಅಂದಾಗ, ಏನಿದು ಅಂದಾಗ ಅಪ್ಪ ನಿಮಗೆ ಸಹಾಯ ಆಗುತ್ತೆ ಅಂತ ಕೊಟ್ಟಿರೋದು ತಗೊಳ್ಳಿ ಅಂದಾಗ, ಇಲ್ಲ ನನಗೆ ಬೇಡ ಅಂತ ರೇವತಿಯವರು ಹೇಳ್ತಿದ್ದಾರೆ. ತಗೊಳ್ಳಿ ನಿಮಗೆ ಸ್ವಲ್ಪ ಕಷ್ಟಕ್ಕೆ ಸಹಾಯ ಆಗುತ್ತೆ, ಅಕ್ಕಪಕ್ಕದ ಮನೇಲಿ ಮುಸುರು ತಿಕ್ಕೋದು ತಪ್ಪುತ್ತೆ ಅಂತ ಅಲ್ಲೇ ವ್ಯಂಗ್ಯ ಮಾಡಿ ಚುಚ್ಚುತ್ತಿದ್ದಾಳೆ ಅಮ್ಮು. ಇದರಿಂದ ಆರಾಧನಾಗೆ ಕೋಪ ಬರ್ತದೆ. ಅಷ್ಟರಲ್ಲಿ ಈ ಕಡೆ ಸುಶಾಂತ್ ಕೂಡ ಬರ್ತಾನೆ. ಏನಿದು ಅಕ್ಕ ಅಂತ ಕೇಳ್ತಿದ್ರೆ, ಅಪ್ಪ ಇವ್ರಿಗೆ ಸಹಾಯ ಆಗಲಿ ಅಂತ ದುಡ್ಡು ಕೊಟ್ಟು ಕಳಿಸಿದ್ರು ತಗೊಳ್ಳಿ ಅಂತ ಹೇಳಿದರೆ ತಗೋತಾ ಇಲ್ಲ ಅಂದಾಗ, ತಗೊಳ್ಳಿ ಅತ್ತೆ ನೀವು ಆ ರೀತಿ ಅಂತ ಅನ್ಕೋಬೇಡಿ ಅಂತ ಹೇಳ್ತಿದ್ದಾರೆ. ಇವರು ಕೂಡ ನಮ್ಮನೆ ಥರನೇ ಅಲ್ವಾ ಅಂತ ಅಮ್ಮು ಹೇಳ್ತಿದ್ರೆ, ಇಲ್ಲ ಬಿಡಕ್ಕ, ಅವರು ಅತ್ತೆ ತುಂಬ ಸ್ವಾಭಿಮಾನಿ, ಅವ್ರು ಯಾವುದೇ ಕಾರಣಕ್ಕೂ ಕೂಡ ದುಡ್ಡು ತಗೊಳ್ಳೋದಿಲ್ಲ ಅಂತ ಕೂಡ ಸುಶಾಂತ್ ಹೇಳ್ತಾನೆ.
ನಂತರ ಈ ಕಡೆ ಸುಶಾಂತ್, ಅತ್ತೆ ನೀವೆಲ್ಲೂ ಕೂಡ ಕೆಲ್ಸಕ್ಕೆ ಹೋಗೋದು ಬೇಡ, ಆರಾಧನಾ ಮಾತ್ರ ಅಲ್ಲ, ಈಗ ನಾನು ನಿಮ್ಮ ಅಳಿಯ, ನಾನು ಕೂಡ ನಿಮ್ಮ ಜೊತೆ ಇದ್ದೀನಿ ಮಗನ್ ಥರ, ನೀವು ಮನೇಲಿ ಇದ್ಕೊಂಡು ರೆಸ್ಟ್ ಮಾಡಿ, ನಾವೆಲ್ಲನೂ ಕೂಡ ನೋಡ್ಕೋತೀವಿ ಅಂದಾಗ ಈ ಕಡೆ ಅಮ್ಮನ ಆಗ್ತಾ ಇರ್ತಾಳೆ ಆರಾಧನಾ ನೋಡಿಕೊಂಡು. ಆರಾಧನೆ ಯಾರೂ ಕೂಡ ಸಹಾಯ ಮಾಡೋದು ಬೇಡ, ಅವ್ರ ಮಗಳು ನಾನಿದ್ದೀನಿ, ನಾನೇ ಎಲ್ಲನೂ ಕೂಡ ಮಾಡ್ತೀನಿ ಅಂತ ಹೇಳ್ತಿದ್ರೆ, ಏನು ಮಾತಾಡ್ತಿದ್ದೀಯ ಆರಾಧನಾ, ನೀನು ಸಹಾಯ ಮಾಡಿದ್ರೇನು ನಾವು ಮಾಡಿದ್ರೇನು, ಈಗ ನಾವೆಲ್ಲ ಒಂದೇ ಮನೆಯವ್ರು ತಾನೆ, ನೀನೇನು ಇಷ್ಟೊಂದು ಸ್ವಾಭಿಮಾನ ತೋರಿಸ್ತಿದ್ಯಾ ಅಂತ ಅಮ್ಮ ಹೇಳ್ತಿದ್ದಾಳೆ. ನಂತರ ಇಲ್ಲಿ ಆರಾಧನಾ, ಬೇಡ, ನನ್ನ ಅಮ್ಮನಿಗೋಸ್ಕರ ಯಾರೂ ಕೂಡ ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ನಾನು ಇದನ್ನು ಎಲ್ಲನೂ ಕೂಡ ಮಾಡ್ತೀನಿ ಅಂದಾಗ, ಬೇಡ, ನೀನಿಲ್ಲಿ ಖುಷಿಯಾಗಿರಬೇಕು, ನಮಗೋಸ್ಕರ ನೀನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ, ನಿನ್ನ ಜೀವನ ನೀನು ನೋಡ್ಕೋಬೇಕು, ನೀನು ಖುಷಿಯಾಗಿದ್ರೆ ನಾನು ಅಲ್ಲಿ ಖುಷಿಯಾಗಿರ್ತೀನಿ ಅಂತ ಹೇಳಿ ಹೊರಟೇ ಬಿಡ್ತಾರೆ ರೇವತಿಯವರು. ನಂತರ ಈ ಕಡೆ ಆರಾಧನಾ ಬಂದು ಕೊರಗ್ತಿದ್ದಾಳೆ. ಅಮ್ಮನ ನೋಡ್ಕೋಬೇಕಾಗಿರೋ ಅಲ್ಲಿರೋ ಮಹೇಶ್ ಸರ್ ಅಮ್ಮನ ಇಂಥ ಕಷ್ಟಕ್ಕೆ ದೂಡಿದ್ದಾರೆ, ಅಲ್ಲಿದ್ದಾಗ ಮನೆ ಚೆನ್ನಾಗಿ ನಡೀತಿತ್ತು, ಏನು ಮಾಡಲಿ, ನಾನೀಗ ಕೆಲಸಕ್ಕೂ ಹೋಗ್ತಿಲ್ಲ, ಹೇಗೆ ದುಡ್ಡು ಕಳಿಸ್ಲಿ, ಕಂಪ್ನಿನೂ ಶುರು ಮಾಡುವಂತ ಮಾವ ಹೇಳಿದರು, ಅದು ಮಾಡಿದರೆ ದುಡ್ಡು ಉಳಿತಿತ್ತು, ಅದನ್ನು ಅಮ್ಮಂಗೆ ಕೊಡ್ಬೋದಿತ್ತು, ಏನು ಮಾಡಲಿ ನಾನು ಅಂತ ಅಂದ್ಕೊಂಡು ತುಂಬ ಕಣ್ಣೀರು ಹಾಕ್ಕೊಂಡು ಅಳ್ತಿದ್ರೆ ಈ ಕಡೆ ಸುಶಾಂತ್ ಜೊತೆ ಅಮ್ಮ ಮಾತಾಡ್ತಿದ್ದಾಳೆ. ನೋಡು, ಯಾವತ್ತೂ ಕೂಡ ಮಗಳು ಖುಷಿಯಾಗಿರಬೇಕು ಅಂದರೆ ಅವಳು ತವ್ರ ಮನೆಯಲ್ಲಿ ಖುಷಿಯಾಗಿರಬೇಕು. ಪಾಪ ಆರಾಧನಾಗೆ ಖುಷಿನೇ ಇಲ್ಲ, ಯಾಕಂದರೆ ಅವ್ರ ತವ್ರ ಮನೇಲಿ ಕಿತ್ತು ತಿನ್ನೋ ಬಡತನ ಇದೆ ಅಂತ ಹೇಳ್ತಿದ್ದಾರೆ. ಆದರೆ ನಾವು ಸಹಾಯ ಮಾಡ್ತೀನಿ ಅಂದರು ಅವ್ರು ಸಹಾಯ ತಗೋತಿಲ್ಲ, ಏನು ಮಾಡೋದು ಅಂತಲೇ ಅರ್ಥ ಆಗ್ತಿಲ್ಲ. ಅವ್ರನ್ನ ಮನೇಲೇ ಉಳಿಸ್ಕೊಳ್ಳೋಣ ಅಂದರೆ ಅದಕ್ಕೆ ಆರಾಧನಾ ಕೂಡ ಒಪ್ಕೊಳ್ಳಲ್ಲ ಅಂತ ಹೇಳ್ತಿದ್ರೆ, ಹೌದು ಅಕ್ಕ ನೀನು ಹೇಳ್ತಿರೋದು ಸರಿ ಇದೆ, ಆದರೆ ನಾನೇ ಏನಾದರೂ ಮಾಡ್ತೀನಿ, ಖಂಡಿತ ಎಲ್ಲನೂ ಕೂಡ ಸರಿ ಮಾಡ್ತೀನಿ ಅಂತ ಸುಶಾಂತ್ ಹೇಳ್ತಾನೆ. ನಂತರ ರೂಮಿಗೆ ಬರ್ತಾನೆ ಸುಶಾಂತ್. ಆರಾಧನಾ ಕಣ್ಣೀರು ಹಾಕ್ತಿರ್ತಾರೆ. ಕಣ್ಣೀರನ್ನ ಒರೆಸಿ, ನಂಗೆ ಅರ್ಥ ಆಗತ್ತೆ ನಿಮ್ಮ ಕಷ್ಟ ಏನು ಅಂತ, ಅಕ್ಕ ದುಡ್ಡು ಕೊಡೋಕೆ ಬಂದಾಗ ನೀವು ತಗೋಬೇಕಿತ್ತು ಅಂತ ಹೇಳಿದಾಗ ನಿಮಗೂ ಗೊತ್ತದೆ ಅಲ್ವಾ ನಮ್ಮ ಸ್ವಾಭಿಮಾನ ಅಂತ ಆರಾಧನಾ ಹೇಳ್ತಿದ್ರೆ, ಸ್ವಾಭಿಮಾನ ಸ್ವಾಭಿಮಾನ ಅಂತ ಅಂದ್ಕೊಂಡು ಯಾಕೆ ಈ ರೀತಿ ನಾಟ್ಕೋತಿದ್ರ ನೀವು, ತುಂಬಾ ರೂಡಾಗಿ ಬಿಹೇವ್ ಮಾಡಿದ್ರೆ, ಅಕ್ಕ ಸಹಾಯ ಮಾಡಿದ್ರೇನು ನಾವು ಸಹಾಯ ಮಾಡಿದ್ರೇನು, ಅಕ್ಕಂಗೆ ಅಪ್ಪ ದುಡ್ಡು ಕೊಟ್ಟಿದ್ದು ಅದನ್ನು ರೇವತಿ ಆಂಟಿ ತೊಗೊಂಡು ಹೋಗಿದ್ದಿದ್ರೆ ಎಷ್ಟು ಅವ್ರಿಗೆ ಸಹಾಯ ಆಗ್ತಿತ್ತಲ್ವ, ಆದರೂ ಕೂಡ ನೀವು ತುಂಬಾ ರೂಡಾಗಿ ಮಾತಾಡ್ಬಿಟ್ರಿ, ಅದು ಚೆನ್ನಾಗಿ ಕಾಣಿಸ್ಲಿಲ್ಲ ಅಂತ ಸುಶಾಂತ್ ಹೇಳ್ತಿದ್ದಾನೆ. ಈ ಕಡೆ ಆರಾಧನಾಗೆ ನೀವು ಸ್ವಾಭಿಮಾನ ಗೊತ್ತಿದ್ದು ಈ ರೀತಿ ಮಾತಾಡ್ತಿದ್ರ, ನನ್ನ ಸ್ವಾಭಿಮಾನನೇ ತಾನೇ ನಿಮ್ಗೆ ಇಷ್ಟ ಆಗಿದ್ದು ಅಂತ ಆರಾಧನಾ ಕೋಪ ಮಾಡ್ಕೊಂಡು ಅಲ್ಲಿಂದ ಹೋಗೇ ಬಿಡ್ತಾಳೆ. ಈ ಕಡೆ ಸುಶಾಂತ್ ಅದು ಆಗಲ್ಲ ಅಂತ ಅವನು ಕೂಡ ಬೇಜಾರು ಮಾಡ್ಕೋತಾನೆ. ಫೈನಲಿ ಸುಶಾಂತ್ ಜೊತೆ ಅಮ್ಮ ಆ ರೀತಿ ಮಾತಾಡಿದ್ದೆ ಇಲ್ಲಿ ಗಂಡ ಹೆಂಡತಿರ ನಡುವೆ ತಂದಿಟ್ಟು ಜಗಳ ಮಾಡಿಸೋಕೆ. ಈ ಕಡೆ ಸುಶಾಂತ್ ಕೂಡ ಅಕ್ಕನ ಒಂದು ಗೋಮುಖ ವ್ಯಾಘ್ರ ಮುಖವಾಡನ ನಂಬ್ಕೊಂಡಿದ್ದೆ ಆರಾಧನಾ ಜೊತೆ ಬಂದು ಜಗಳ ಮಾಡ್ಕೋತಿದ್ದಾರೆ. ಹಾಗಿದ್ರೆ ಆರಾಧನಾ ಮತ್ತು ಸುಶಾಂತ್ ನಡುವೆ ತಂದಿಟ್ಟೇ ಬಿಟ್ಲು ಅಮ್ಮು, ಹಾಗಿದ್ರೆ ಅವಳು ಯಶಸ್ವಿ ಆಗೇ ಬಿಟ್ಲ. ಫೈನಲಿ ಇಲ್ಲಿ ಅಮ್ಮು ಆರಾಧನಾನ ಟ್ರ್ಯಾಕನ್ನೇ ಚೇಂಜ್ ಮಾಡಿದ್ಲ, ವಿಡಿಯೋನ ತೋರಿಸ್ತೀನಿ ಅಂತ ಅಂದ್ಕೊಂಡಿದ್ಲು. ಆದರೆ ಇಲ್ಲಿ ಅಮ್ಮು ಅವ್ರ ಅಮ್ಮನ ಕರೆದಿದ್ದ ಡೈವರ್ಟ್ ಮಾಡಿ ಈ ಕಡೆ ಅಮ್ಮು ಮತ್ತು ಸುಶಾಂತ್ ನಡುವೆ ಬಿರುಕನ್ನ ತಂದಿಟ್ಟು ಇಲ್ಲಿ ಅಮ್ಮು ವಿಡಿಯೋನ ಯಾವುದೇ ಕಾರಣಕ್ಕೂ ಆರಾಧನಾ ಸುಶಾಂತ್ ಹತ್ರ ತೊಗೊಂಡು ಹೋಗಬಾರ್ದು, ಆ ರೀತಿ ಸೀನ್ನ ಕ್ರಿಯೇಟ್ ಮಾಡಿಬಿಟ್ಲು. ಹಾಗಾದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.